Mera Naam Raju घराना नाम, बहती है गंगा जहाँ मेरा धाम, Mera Naam Raju.
ನಮ್ಮ ಪರಮಪದದ ಇಂದಿನ ಈ ಕಾರ್ಯಕ್ರಮ Jeena Isi Ka Naam ಅನ್ನುವಂಥ ಶೀರ್ಷಿಕೆಯೊಂದಿಗೆ ಆರಂಭಗೊಂಡಿದ್ದೇ ದೊಡ್ಡ ಹೆಮ್ಮೆ. ಕಾರಣ, ಹೇಗೆ ಬದುಕಬೇಕು, ಬದುಕಂದರೆ ಏನು ಎನ್ನುವಂತಹ ಹಲವು ಮಜಲುಗಳನ್ನು ತನ್ನ ಸಿನಿ ಮೂಲಕವೇ ತೋರಿಸಿಕೊಟ್ಟಿದ್ದು ರಾಜ್ ಕಪೂರ್. ಅವರ ಈ ಚಿತ್ರಯಾನದ ಗೀತೆಗಳನ್ನು ನಾವು ಪ್ರಸ್ತುತಪಡಿಸ್ತೇವೆ. ಪರಮಪದದ ಸಂಸ್ಥಾಪಕ ಮತ್ತು ಅದರ ರೂವಾರಿ Ramachandra Hadapada ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾನು ಆಹ್ವಾನಿಸಿಕೊಳ್ಳುತ್ತಾ, ರಾಜ್ ಕಪೂರ್ ಎಂಟ್ರಿ ಈ ಕಾರ್ಯಕ್ರಮಕ್ಕೆ ಹೇಗಿರುತ್ತೆ ಅನ್ನೋದನ್ನ ಈ ಗೀತೆಯಲ್ಲೇ ಪ್ರಾಯಶಃ ಅವರು ತೋರಿಸ್ತಾರೆ. Mera Naam Raju Hai ಘರಾನಾ ಅನಾಮ್, ಬೆಹತಿ ಹೇ ಗಂಗಾ ಜಹಾ ಮೇರಾ ಧಾಮ್. Ramachandra Hadapada.
नाम राजू घराना नाम, बहती है गंगा जहाँ मेरा धाम, Mera Naam Raju.
Raj Kapoor ಪ್ರತಿನಿಧಿಸಿದ ಪಾತ್ರಗಳೇ ಅಂಥದ್ದೇ. ಆ ಹೊತ್ತಿಗೆ ಭಾರತ ಹಲವು ಸಮಸ್ಯೆಗಳ ಸುಳಿಯಲ್ಲಿತ್ತು. ಸ್ವತಂತ್ರ ನಂತರ ಭಾರತಕ್ಕೆ ಹಲವು ಸವಾಲುಗಳಿದ್ದವು. ಆ ಹೊತ್ತಿನಲ್ಲಿ ಜನ ಕೂಡ ಸೆಟ್ಲ್ ಆಗುವಂಥ ಹೊತ್ತಾಗಿತ್ತು. ಅವರ ಬದುಕಿಗಾಗಿ ಹೋರಾಟದ ಸಂಘರ್ಷದ ಹೊತ್ತಾಗಿತ್ತು. ಅಂತಹ ಆ ದಿನಗಳಲ್ಲಿ ರಾಜ್ ಕಪೂರ್ ಬಹುತೇಕ ಆರಂಭದ ಬಹುತೇಕ ಸಿನಿಮಾಗಳಲ್ಲಿ ಅವರು ಪ್ರತಿನಿಧಿಸಿದ್ದು ಅಂದಿನದ ಸಾಮಾನ್ಯರಲ್ಲಿ ಸಾಮಾನ್ಯದ ಪಾತ್ರವನ್ನ ಅದರ ಪ್ರತಿನಿಧಿಯಾಗಿ ಪ್ರತಿನಿಧಿಸ್ತಾರೆ. ಮತ್ತು ಆ ಕಾಲಘಟ್ಟದಲ್ಲಿ ಒಬ್ಬ ಸಾಮಾನ್ಯರ ನಿಷ್ಕಲ್ಮಶ ನಿಷ್ಕಪಟ ಪ್ರತಿನಿಧಿ ಅನ್ಸ್ಕೋತಾರೆ ರಾಜ್ ಕಪೂರ್. ಆಮೇಲೆ ನಮ್ಗೆ ಇವತ್ತೊಂದು ಟೆನ್ಷನ್ ಇತ್ತು, ಎಲ್ಲ ಬಹುತೇಕ ಎಕ್ಸಾಮ್ ಇತ್ತು. ಹಾಗಾಗಿ ಈ ಡೇಟ್ ಬೇಕಾ ಬೇಡವಾ ಅನ್ನೋದೊಂದು ದೊಡ್ಡ ಸಮಸ್ಯೆ ಇತ್ತು. ಆದರೆ ಇವತ್ತು ಮಾಡೋಣ ಅಂತಂದಾಗ ನಾವೆಲ್ಲರೂ ರಾಜ್ ಕಪೂರ್ ಫ್ಯಾನ್ ಆಗಿದ್ರಿಂದ ಎಕ್ಸಾಮ್ ಬೇರೆಯವರಿಗೆ, ನಮಗಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ರಾಜ್ ಕಪೂರ್ ಕೂಡ ಹೆಚ್ಚಾಗಿ ಶಾಲೆಗೆ ಮಹತ್ವವನ್ನು ಕೊಟ್ಟವರಾಗಿರಲಿಲ್ಲ. ಅವರ ಕುಟುಂಬದಲ್ಲಿ ದೊಡ್ಡ ಸಮಸ್ಯೆ ಏನಿದೆ ಅಂದರೆ, ಒಬ್ಬ ಗ್ರಾಜ್ಯುಯೇಟ್ ಕೂಡ ಇರಲಿಲ್ಲ. ಶಮ್ಮಿ ಕಪೂರ್ ಮಗ ಬಹು ವರ್ಷದ ನಂತರ ಆ ಕೊರತೆಯನ್ನ ನೀಗಿಸ್ತಾರೆ. ಅವರು ಮೊದಲ ಗ್ರಾಜ್ಯುಯೇಟ್ ಅನ್ಸ್ಕೋತಾರೆ ಅವರ 68ನೇ ವಯಸ್ಸಿನಲ್ಲಿ. ಅದಾದ ನಂತರ ರಣಬೀರ್ ಕಪೂರ್ ಆ ಕುಟುಂಬದಲ್ಲಿ ಬಂದ ಒಬ್ಬ ಗ್ರಾಜ್ಯುಯೇಟ್. ಆದರೆ ಶಾಲೆಯ ಮೆಟ್ಟಿಲನ್ನ ಸರಿಯಾಗಿ ತುಳಿದೇ ಹೋದ್ರೂ ಈ ದೇಶದ ಜನರಿಗೆ ಬದುಕು ಕಲಿಸಿದ, ಹಲವು ಪಾಠಗಳನ್ನು ಕಲಿಸಿದ, ಸಿನಿಮಾದ ಮೂಲಕವೇ ಇನ್ನಷ್ಟು ಶಿಕ್ಷಣವನ್ನ ತಮ್ಮ ಸಿನಿಮಾಗಳ ಮೂಲಕವೇ ಕಲಿಸಿದ ಮೇಧಾವಿ ರಾಜ್ ಕಪೂರ್.